ದೇವರು ಸರ್ವಶಕ್ತನು. ಇವತ್ತಿನ ಕಲಿಯುವಿಕೆಗೆ ನಿಮಗೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತ. ಪ್ರಾಚೀನ ಮತ್ತು ಶಿಲಾಯುಗದ, ಅಂದರೆ ಮೋಶೆ ಮತ್ತು ದಾವೀದನ ಕಾಲದ ಹೀಬ್ರೂ ಚಿತ್ರಲಿಪಿಗಳ ಕುರಿತಾಗಿ ನಾವು ಇವಾಗ ನೋಡೋಣ. ಲಿಖಿತ ಹೀಬ್ರೂ ಭಾಷೆಯ ಮೂರು ರೂಪಗಳನ್ನು ನಾವು ಇವಾಗ ನೋಡೋಣ.
ಮೊದಲನೆಯದಾಗಿ ಮೋಶೆಯ ಕಾಲದ ಹೀಬ್ರೂ ಚಿತ್ರಲಿಪಿ, ಎರಡನೆಯದಾಗಿ ದಾವೀದನ ಕಾಲದ ಹೀಬ್ರೂ ಚಿತ್ರಲಿಪಿ, ಮೂರನೆಯದಾಗಿ ಇವತ್ತಿನ ಕಾಲದ ಅಂದರೆ ಆಧುನಿಕ ಲಿಪಿ. ಇವತ್ತಿನ ಎಪಿಸೋಡಿನಲ್ಲಿ ಹೀಬ್ರೂ ಅಕ್ಷರಮಾಲೆಯ ಏಳನೆಯ ಅಕ್ಷರವಾದ ಝಾಯಿನ್ ಅಕ್ಷರದ ಕುರಿತಾಗಿ ನಾವು ಕಲೀಲಿಕ್ಕಿದ್ದೇವೆ. ಝಾಯಿನ್ ಎಂಬ ಅಕ್ಷರವು ಝ ಸೌಂಡನ್ನು ಕೊಡುತ್ತದೆ. ಇದು ಇಂಗ್ಲಿಷಿನಲ್ಲಿ ಝಿ ಸೌಂಡನ್ನು ಕೊಡುತ್ತದೆ. ಝಾಯಿನ್ ಅಕ್ಷರದ ಪ್ರಾಚೀನ ಚಿತ್ರಲಿಪಿಯನ್ನು ನಾವು ಈಗ ನೋಡೋಣ. ಈ ರೀತಿಯ ಚಿತ್ರಣವನ್ನು ನೀವು ವ್ಯವಸಾಯದಲ್ಲಿ ನೋಡಿರಬಹುದು. ಇದು ಪಿಕಾಸಿ ಅಥವಾ ನೇಗಿಲನ್ನು ಸೂಚಿಸುವಂಥ ಚಿತ್ರಲಿಪಿಯಾಗಿದೆ. ಈ ಚಿತ್ರಲಿಪಿಯ ವಿವಿಧ ಅರ್ಥಗಳನ್ನು ನಾವು ನೋಡುವುದಾದರೆ, ಮೊದಲಿಗೆ ಆಯುಧ, ಎರಡನೆಯದಾಗಿ ನೇಗಿಲು, ಮೂರನೆಯದಾಗಿ ಕತ್ತರಿಸು, ನಾಲ್ಕನೆಯದಾಗಿ ತನಕ, ಐದನೆಯದಾಗಿ ಸುಗ್ಗಿ ಅಥವಾ ಕೊಯ್ಲು. ಇಷ್ಟು ಮಾತ್ರ ಅಲ್ಲದೆ ಇನ್ನೂ ಅನೇಕ ಅರ್ಥಗಳು ಈ ಚಿತ್ರಲಿಪಿಗಿದೆ. ಈ ಚಿತ್ರಲಿಪಿಯ ಸಂಖ್ಯಾ ಮೌಲ್ಯ 7 ಆಗಿದೆ.
ಇದಾಗಿದೆ ದಾವೀದನ ಕಾಲದ ಝಾಯಿನ್ ಅಕ್ಷರದ ಚಿತ್ರಲಿಪಿ. ಇದು ನೋಡಲು ಇಂಗ್ಲಿಷ್ ಅಕ್ಷರಮಾಲೆಯ ಐ ಅಕ್ಷರವನ್ನು ಹೋಲುತ್ತದೆ.
ಮುಂದುವರೆದು ನಾವು ನೋಡೋಣ ಝಾಯಿನ್ ಅಕ್ಷರದ ಆಧುನಿಕ ಲಿಪಿ. ಇದಾಗಿದೆ ಝಾಯಿನ್ ಅಕ್ಷರದ ಆಧುನಿಕ ಲಿಪಿ.
ಇದು ನೋಡಲು ವಾವ್ ಅಕ್ಷರದ ರೀತಿ ಕಂಡರೂ ಸ್ವಲ್ಪ ವ್ಯತ್ಯಾಸವನ್ನು ಹೊಂದಿದೆ. ಝಾಯಿನ್ ಅಕ್ಷರದಿಂದ ಪ್ರಾರಂಭವಾಗುವ ಕೆಲವು ಪದಗಳನ್ನು ನಾವು ನೋಡೋಣ. ಮೊದಲನೆಯದಾಗಿ ಝಾಯಿತ್ ಅಂದರೆ ಆಲಿವ್. ಎರಡನೆಯದಾಗಿ ಝೆರೋಅ ಅಂದರೆ ತೋಳು. ಮೂರನೆಯದಾಗಿ ಝಕಾನ್ ಅಂದರೆ ಗಡ್ಡ.
ಮತ್ತೊಂದಾವರ್ತಿ ನಾವು ಝಾಯಿನ್ ಅಕ್ಷರವನ್ನು ಗಮನಿಸೋಣ. ಮೊದಲನೆಯದಾಗಿ ಈ ಅಕ್ಷರದ ಪ್ರಾಚೀನ ಲಿಪಿ. ಇದಾಗಿದೆ ಶಿಲಾಯುಗದ ಲಿಪಿ, ಇದು ಆಧುನಿಕ ಲಿಪಿ. ಈ ಅಕ್ಷರದ ಮೂಲಕ ನೀವೆಲ್ಲರೂ ತುಂಬ ಎಂಜಾಯ್ ಮಾಡಿದ್ದೀರೆಂದು ನಾನು ಭಾವಿಸುತ್ತೇನೆ. ಮುಂದಿನ ತರಗತಿಯಲ್ಲಿ ಹೊಸ ಅಕ್ಷರದೊಂದಿಗೆ ನಿಮ್ಮೊಂದಿಗೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಶಾಲೋಮ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.